ನೋಡಿ ಗಾಯ್ಸ್, ನಮ್ಮನೆ ಕೋಳಿ
ಅದೇ ಕಾಯಿ
ಕಣ್ಣಾಕ್ಬೇಡಿ.
ಕಾಯಿ
ಅದು ಕೆಂಪು ಮತ್ತೆ ಕಪ್ಪು ಕಲರಲ್ಲಿ ಇದೆ, ಯಾಕೆ ಹೇಳು? ಅದು R C B fan.
<laughs> R C B ಏಳು ಸಿ ಬಿ ಎಂಟು ಸಿ ಬಿ.
ಏ ನಿನ್ನೆ ಫೈನಲಿಗೆ ಬಂತಲ್ಲ ನಮ್ಮ ಆರ್ ಸಿ ಬಿ, ಭಾರಿ ಖುಷಿ ಭಾರಿ ಖುಷಿ. ಒಂಬತ್ತು ವರ್ಷ ಆಗಿದೆ ಗೊತ್ತಾ ಫೈನಲ್ಸ್ ಆಡದೆ?
ಏ ಹೋದ ವರ್ಷ ಫೈನಲ್ ಆಡಿರಲ್ದ?
ಇಲ್ಲ, ಒಂಬತ್ತು ವರ್ಷ ಆಗಿದೆ ಅನ್ಸುತ್ತೆ.
ದೊಡ್ಡ ಕಾಯಿ ಮಾತ್ರ ಒಳ್ಳೆ ನೋಡಾಗಿದ್ದೆ. ಕತ್ತಿ ಕತ್ತಿ ಕೊತ್ತಿ ತಗೊಂಡೆ ಕತ್ತಿ ಮೊನ್ನೆ ಹೆಲ್ತಿನ ಕೊಯ್ದು ಕೊಟ್ಟಿಂದ ಕುಂಬಿ ಮಾಡುತ್ತೆ ಬರಲ್ಲ.
ಹೋದ ವರ್ಷ ಫೈನಲ್ ಆಡಿರ್ಲಿಲ್ಲ.
ಮೋರ್
ಮೋರ್ಯ. ರಕ್ಷಿತಾ, ನಾವೊಂದು ಭವಿಷ್ಯ ನುಡಿತೆ.
ನೋಡಿ.
ಎರಡು ಸಾವಿರದ ಇಪ್ಪತ್ತೈದು ಕಾಣ್ ಬಿಳಿ ಪಾರಿವಾಳ ಹಾರ್ತಿತ್ತು, ಸತ್ಯ ಅನ್ಕಂಡ ಅರ್ಥ.
ಹ್ಮ್ ಹಾ ಹಾ
ಹ್ಞೂ
ಈ ಸಲ ಗ್ಯಾರಂಟಿ ಕಪ್ ನಮ್ದೆ. R C B will win this season. ಏನಂತ್ಯ ದಡ? ಈ ಸಲ ಆರ್ ಸಿ ಬಿ ವಿನ್ ಆಗ್ತಲ್ಲ?
ವಿನ್ ಆಗುತ್ತೆ ಈ ಸಲ, ಕಪ್
ಆತಿ
ಈ ಸಲ ಕಪ್ ನಮ್ದೇ.
ನಮ್ದೇ.
ಕಬ್ಬ
ಕಬ್ಬಲ್ಲ, ಕಪ್ಪು ಕಪ್ಪು ಕಬ್ಬಲ್ಲ ಕಪ್ಪು.
ಹ್ಞೂ
ಈ ಸಲ R C B team win ಆಗ್ತಲ್ಲ ದಡ? ಇದೇ ಡೈಲಾಗ್ನ ಸಾಧಾರಣ ಹದಿಮೂರು ವರ್ಷ ನಾನು ಹೇಳಿದ್ದೇನೆ ಅನ್ಸುತ್ತೆ. ಬೇಕು ಇನ್ ಕೆಲವರು ಸುಮಾರು ವರ್ಷ ಹೇಳಿದ್ದಾರೆ.
ಪಕ್ಕನೆ ಹಾರ್ತು ಅದು ಎಂತ ಹೋಯ್ತಾ ಕಾಣಿ ಹೋಯ್ನಿ.
ಓ ರಾಮ, ಆದ್ರೆ ಈ ಸಲ ವಿನ್ ಆಗೇ ಆಗ್ತೇವೆ. ಕೊಕ್ಕರಕ್ಕಿ ಸಮೇತ ಹಾರಿತ್ತು ನಾನು ಹೇಳುವಾಗ. ಬೆಳಿ ಅಲ್ಲಿ ವಿರಾಟ್ ಕೊಹ್ಲಿದ್ದು ಮೊನ್ನೆ ಗೇಮ್ ಅಲ್ಲಿ ಫುಲ್ ಬೆಳಿ ಪಾರಿವಾಳ ಹಾರಿತು, ಇವತ್ತು ಬೆಳಿ
ಹಾಂ ಒಳ್ಳೆ ಓಳ್ ಮರ್ದಿನ ಹಾರ್ತಕ
ಕೊಕ್ಕನಕ್ಕೆ ಹಾರಿ
ಕೊಕ್ಕರಕ್ಕಿ ಹಾರಿತು. ಸೊ ನಾವು ಆರ್ ಸಿ ಬಿ ಅವರು
ಬೆಳಿ ಕೊಕ್ಕನಕ್ಕೆ ಹಾಡೋದೆಲ್ಲ ಸಾಹೇಬ್ರ ಕಟ್ಟೆ ಇಲ್ಲ ಅಲ್ಲ ಇಲ್ಲ, ಸ್ವಲ್ಪ ದೂರ ಇತ್ತದ.
ಅಲ್ಲ, ಇಲ್ಲೇ ತೋರ್ತಿತ್ತಲ್ಲ ನಿನ್ ತಲೆ ನಮ್ ಗೆದ್ದಂಗ್ ಹಾರದ್ ನಾ ಹೇಳದ್ದ.
ನೋವೇ ನಮ್ಗೆ ಅಲ್ಲ ಅದು.
ಸರಿಗತ್ತ
ನಮ್ ಗೆದ್ದಿ ನಾನ್ ನೀ ಕಂಡದ ನಾ ಕಂಡದ ನಾ ಕಂಡದ ನೀ ಕಂಡದ ಹೇಳ.
ನಾಲ್ಕಂತ
ನಾ ಕಂಡದ ಆಚೆಗೆ ಆಚೆ ಬೇಲೆ.
ಈಗ ತೆಂಗಿನ ಹೋಯ್ತು ನಾವು
ನೀ ಯಾವ ಕಂಡಿಯ ಗೊತ್ತಿರ ಮಾಡ್ತಿ. ನಾನ್ ನಮ್ ಬದ್ದೆ ಗೈ ಬೈಲಂಗೆ ಇಲ್ಲೇ ಗೆದ್ದಂಗೆ ಪುರ್ರ ಹಾದಿ ಹೋಯ್ತು ಅದನ್ನ ಕಂಡು ಹೇಳೋದು.
ತುಳಿ ಹೋಯ್ತು.
ನೀ ಕಾಣ್ದ, ನೀನ್ ಮೊಬೈಲ್ ಇಟ್ಕೊಂಡಿದ್ದೆ ಅಷ್ಟೊತ್ತಿಗೆ.
ಓಕೆ ಓಕೆ ನಗೆಡಿ ಒಂದು ಸ್ಮೈಲ್.
ಅದೇ
<laughs>
ಅಲ್ಲ ನಿಜ ನಿಜ ಇಲ್ಲಿ ಬನ್ನಿ, ಅವಳು ಬರ್ತಿಲ್ಲ. ಅಲ್ಲೋ ನೀವು ಅಲ್ಲಿ ನಿಂತ್ಕೊಂಡಿದ್ದೆ. ಏಯ್ ಇಲ್ಲಿ ಕಾಣ.
ಈ
ಓ we hi guys, how are you? I am fine, you are? ಹಾ ನೋಡಿ ಇವರು ಇಲ್ಲೇ ಇದ್ದಾರೆ. ಹಾ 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 ಹೂ ಹೂ ಹೂ. I am Sameer insta ಹಿಂಗೆ ವಿಡಿಯೋ ಮಾಡೋದು.
ಅಲ್ಲ, ನಂಗೆ ಅವ ಇಷ್ಟ, ಭಾರಿ ಇಷ್ಟ. ನಾನು ಸ್ಯಾಮ್ದೊಂದು video almost ninety percentage of.